Audio Jungle.
ಆಟೋದವ್ರಿಗೆ ಹೇಳ್ರಿ, ಅವ್ರು ಮಾತಾಡ್ತಾರೆ.
ಅಲ್ಲ, ಡೈಲಿ ಮೂವತ್ತು ರೂಪಾಯಿ ಕಟ್ತಾ ಇದ್ದೀರಾ? ತಿಂಗಳಿಗೆ ಎಷ್ಟಾತೈತೆ?
ಒಂಬೈನೂರು ರೂಪಾಯಿ.
ಒಂಬೈನೂರು ರೂಪಾಯಿ. ಎಷ್ಟು ಅಂಗಡಿಗಳವೆ ಇಲ್ಲಿ?
ಇಲ್ಲಿ ಬೇಜಾನ ಜಾಸ್ತಿ.
ಅಲ್ಲಲ್ಲ, ನಿಮ್ಮ ಅಂಗಡಿ ನಿಮ್ಮ ಲೈನಲ್ಲಿ ಎಷ್ಟಿದೆ?
ಐದವೆ.
ಇಲ್ಲಿ ಶೌಚಾಲಯ ಇಲ್ಲ ಇಲ್ವಾ ಪಕ್ಕದಲ್ಲಿ? ದೂರ ಇದೆ. ಅದಕ್ಕೆ ಯಾರು ಬೇಕಾದ್ರೆ ಇಲ್ಲಿ ಹೋಗ್ಬೋದಾ? ಇಲ್ಲಿ ಏನೋ ಅವರು ನಗರಸಭೆಯವರು ಆಗಲಿ ಯಾರೋ ಒಬ್ರು ಅವ್ರ ಮೇಲೆ ಕೇಸ್ ಗೀಸ್ ಏನೋ ಹಾಕಲ್ಲ, ಯಾರು ಕೇಳಲ್ವಾ ಇಲ್ಲಿ?
ಬಂದಾಗ ಕೇಳ್ತಾರೆ, ಇಲ್ದಿದ್ದ ಟೈಮ್ನಾಗೆ ಯಾರು ನೋಡ್ಕೊಂಡಿರ್ತಾರೆ?
ಹಾ, ಅಲ್ಲ, ಇವಾಗ ಏನಂತ ಹೇಳಿದ್ರೆ ನೀವು ಇಲ್ಲಿ ಮೂತ್ರ ಮಾಡೋರು ಕೇಳ್ಬಿಟ್ಟು ಅವ್ರು ಏನೇನು ಕೇಸ್ ಹಾಕಿದ್ರೆ ಒಂದಿಬ್ರು ಮೂವರ್ಗ ಅದು ಒಳ್ಳೇದಾತಿತ್ತ ಕೆಟ್ಟದಾತಿತ್ತ? ಒಳ್ಳೇದಾತಿತ್ತ.
ಶ್ರೀ ಜೈ ಭುವನೇಶ್ವರಿ ಆಟೋ ಚಾಲಕರ ಹಾಗೂ ಮಾಲೀಕರ ಸಂಘದ ವತಿಯಿಂದ ಮಾತಾಡ್ತಾ ಇರೋದು.
ಹಾ,
ಇಲ್ಲಿ ಮಳೆ ಬಂದ್ರೆ, ಮಳೆ ಬರ್ಲಿಲ್ಲ ಅಂದ್ರೆ, ಮಳೆ ಬಂದ್ರಂತೂ ತುಂಬಾ ತೊಂದರೆ ಆಗುತ್ತೆ. ಮಳೆ ಬರ್ಲಿಲ್ಲ ಅಂದ್ರೆ ಸ್ವಲ್ಪ ಹಂಗು ಹಿಂಗು ಇರ್ಬೋದು. ಕಸ ಹಾಕ್ತಾರೆ, ಮೂತ್ರ ವಿಸರ್ಜನೆ ಮಾಡ್ತಾರೆ. ಏನೇ ಕೇಳಿದ್ರು ಏನೇ ಮಾಡಿದ್ರು ಹದ್ನ ಹದಿನಾರು ಕಡೆ ಬಾವಿ ಇದೆ, ಬಾವಿ.
ಆ ಪಕ್ಕದಲ್ಲಿ ಪಕ್ಕದಲ್ಲಿ ಏನಿದೆ ಅದು ಕಲ್ಯಾಣಿ? ಹಾ, ದೇವ್ ಹಾ
ಅದ್ರ ಪಕ್ಕದಲ್ಲೇ ಇದೆ. ಎಲ್ಲ ಬಂದು ಮೂತ್ರ ವಿಸರ್ಜನೆ ಮಾಡೋದು, ಕಸ ಹಾಕೋದು ಎಲ್ಲ ಮಾಡ್ತಾರೆ. ಈ ಮಳೆ ಬಂದ್ರೆ ರಟ್ಟು ಸ್ಮೆಲ್ಲು ಇರಕ್ಕಾಗಲ್ಲ, ಆರೋಗ್ಯ ಹಾಳಾಗ್ತದೆ.
ಹಾ
ಬೆಳಿಗ್ಗೆಯಿಂದ ಸಂಜೆವರೆಗೂ ನಾವು ದುಡಿಮೆ ಮಾಡೋದೇ ಇಲ್ಲಿ, ಇರಕ್ಕಾಗಲ್ಲ, ತುಂಬಾ ತೊಂದರೆ.
ಪ್ಯಾಸೆಂಜರ್ ಏನ್ ಹೇಳ್ತಾರೆ?
ಪ್ಯಾಸೆಂಜರು ಅದೇ ಸ್ಮೆಲ್ಲು ಹೆಂಗಪ್ಪ ಇರ್ತೀರ ಏನಪ್ಪ ಅಂತ ಕೇಳ್ತಾರೆ.
ಹಾ
ನಾವು ಹೇಳಿ ಹೇಳಿ ಸಾಕಾಗೈತೆ. ಇದು ಯಾರು ಏನು ನಗರಸಭೆಯವರು ಕರೆಕ್ಟಾಗಿ ಇದ್ರ ಬಗ್ಗೆ ಯಾರು ಆಕ್ಷನ್ ತಗೊಂತಾ ಇಲ್ಲ. ನಮ್ಮೂರು ಎಮ್ ಎಲ್ ಎ ಅವರು ಅವರು ಏನು ಇದ್ ಮಾಡ್ತಾ ಇಲ್ಲ. ಏನು ಎಷ್ಟು ಸಲ ಎರಡ್ ಮೂರ್ ಸಲ ಇದೇ ತರ ಬಂದು ಪ್ರಚಾರ ಮಾಡಿ ಇದ್ ಮಾಡೋರೆ,
ಬಂದು ನೋಡೋಣ ಗಿಡೋಣ ಅಂತ ಏನು ಮಾಡೋದು?
ಹ್ಮ್
ಆದ್ರೂ ಯಾರು ತಲೆ ಕೆಡಿಸ್ಕೊಂತ ಇಲ್ಲ. ಬೆಳಿಗ್ಗೆಯಿಂದ ಸಂಜೆವರೆಗೂ ಇರೋರು ನಾವು, ಅನ್ಭವಿಸೋರು ನಾವು, ಅದ್ರ ಕಷ್ಟ ನಮ್ಗೆ ಗೊತ್ತು. ಇದ್ರ ಬಗ್ಗೆ ಕರೆಕ್ಟಾಗಿ ಕ್ರಮ ತಗೊಬೇಕು ಅಂತ ತಿಳಿಸ್ತೀನಿ ಎಲ್ರಿಗೂ. ಇಲ್ಲಿ ಬಂದು ಒಂದ್ ಅರ್ಧ ಅವರ್ ಒಂದ್ ಹತ್ತು ನಿಮಿಷ ಯಾರನ್ನ ನಿಂತ್ಕೊಳಕ್ ಆಗುತ್ತೆ? ನಿಂತ್ಕೊಳಕ್ಕೆ ಆಗಲ್ಲ. ಅವ್ರಿಗೆ ಬಂದು ಇಲ್ಲಿ ನೋಡ್ಬೇಕು. ಇಲ್ಲಿ ಬಂದು ನೋಡಿದ್ರೆ ಅವ್ರಿಗೆ ಗೊತ್ತಾಗುತ್ತೆ, ನಾವ್ ಹೇಳೋದಲ್ಲ, ಸುಳ್ಳು ಅನ್ಕೊಂತಾರೆ. ಇಲ್ಲಿ ಬಂದು ನೋಡ್ಬೇಕು, ವಾಸ್ತವ ಗೊತ್ತಾಗುತ್ತೆ.
ಅಲ್ಲ, ದೊಡ್ಡಬಳ್ಳಾಪುರ ಹೃದಯ ಭಾಗ ಇದು. ಇದರಲ್ಲಿ ಯಾರು ಅಧಿಕಾರಿಗಳು ಬಂದು ಇಲ್ಲಿ ನೋಡೋದಿಲ್ಲ, ಕೇಳೋದು ಇಲ್ವಾ ನಿಮ್ಮನ್ನ?
ಹಾ ಹಾ ಇಲ್ಲಿ ಯಾರು ನೋಡೋದಿಲ್ಲ, ಮೂಗ್ ಮುಚ್ಕೊಂಡು ಹೋಗ್ತಾರೆ.
ಪ್ಯಾಸೆಂಜರ್ ಬಂದ್ರೆ ಮೂಗು ಮುಚ್ಕೊಂಡು ಹೋಗ್ತಾರೆ ಇಲ್ಲಿ ಬರೀ ಸ್ಮೆಲ್ಲು.
ಆಟೋ ಅಂದ್ರೆ ಬರೋದೇ ಇಲ್ಲ.